ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಅಂಬಿಗರ ಚೌಡಯ್ಯರವರ ಪ್ರಸಿದ್ಧ 10 ವಚನಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅಂಬಿಗರ ಚೌಡಯ್ಯ ಅವರು 1120 ಜನವರಿ 21ರಂದು ಹಾವೇರಿ ಜಿಲ್ಲೆಯ ಚೌಡದಾನಪುರದಲ್ಲಿ ಜನಿಸ್ತಾರೆ. ತಂದೆ ವಿರೂಪಾಕ್ಷ, ತಾಯಿ ಸುಲೋಚನ. ಮೂಲ ಹೆಸರು ಚೌಡೇಶ ಎನ್ನುವಂತಹದ್ದು. ಇವರ ವಚನಗಳ ಅಂಕಿತ ನಾಮ ಅಂದ್ರೆ ಅಂಬಿಗರ ಚೌಡಯ್ಯ. ಇವರು ಅಂಬಿಗ ವೃತ್ತಿಯನ್ನ ಮಾಡ್ತಾ ಇರ್ತಾರೆ. ಇವರ ಸಮಕಾಲೀನರು ಅಂದ್ರೆ ಬಸವಣ್ಣ ಹಾಗೂ ಇತರ ಶರಣರು. ಇವರ 300ಕ್ಕೂ ಅಧಿಕ ವಚನಗಳು ಲಭ್ಯವಾಗಿವೆ. ಅದರಲ್ಲಿ ಆಯ್ದ 10 ಪ್ರಸಿದ್ಧ ವಚನಗಳನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರು. ಮಣ್ಣ ದೇವರ ಪೂಜಿಸಿ ಮಾನಹೀನರಾದರು. ಮರನ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು. ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು. ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ವಚನ 2. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮ ಭೂಷಣಲ್ಲ, ಋಷಭ ವಾಹನನಲ್ಲ, ಋಷಿಗಳೊಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದಿಲ್ಲವೆಂದ ನಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ವಚನ 3. ದೊಡ್ಡ ದೊಡ್ಡ ಶೆಟ್ಟಿಗಳ ಕಂಡು ಅಡ್ಡಗಟ್ಟಿ ಹೋಗಿ ಶರಣಾರ್ಥಿ ಎಂಬ ಎಡ್ಡುಗಲ್ಲತನಕ್ಕೆ ತಮ್ಮ ಮಠಕ್ಕೆ ಬನ್ನಿ ಹಿರಿಯರೇ ಎಂಬರು. ಹೋಗಿ ಶರಣಾರ್ಥಿ ಭಕ್ತನೆಂದಡೆ ಕೇಳದ ಹಾಗೆ ಅಡ್ಡ ಮೋರೆಯ ನಿಕ್ಕಿಕೊಂಡು ಸುಮ್ಮನೆ ಹೋಗುವ ಹೆಡ್ಡ ಮೂಳರಿಗೆ ದುಡ್ಡೇ ಪ್ರಾಣವಾಯಿತು. ದುಡ್ಡಿಸ್ತರ ಕುರುಹನರಿಯದೆ ಮೊಳಪಾದದ ಮೇಲೆ ಹೊಡೆ ಹೊಡೆಕೊಂಡು ನಗುತ್ತಿದ್ದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ವಚನ 4. ಅಡವಿಯೊಳಗೆ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸುವಡೆ ಮತ್ಸ್ಯ ಮಂಡೂಕನಾನಲ್ಲ, ತಪಂ ಬಡುವಡೆ ವೇಷಕ್ಕೆ ಬೇಳೆಯಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿದ್ದ ಲಿಂಗವ ನಿಲುಕಿ ನೋಡಿಯೇ ಕಂಡ ನಂಬಿಗ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಷ್ಟಮದಂಗಳ ಗಟ್ಟಿಯನೇ ಕರಗಿಸಿ ಸತ್ವರಜ ತಮಂಗಳ ಬಿಟ್ಟು ಕಳೆದು ಸುತ್ತುವ ಮನದ ಸುಳಿಯ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ನಂಬಿಗ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಂಬಿಗರ ಚೌಡಯ್ಯ ಹುಟ್ಟಿದ್ದು ಚೌಡದಾನಪುರ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ. ಇವರ ಮೂಲ ಹೆಸರು ಚೌಡೇಶ. ತಾಯಿ ಪಂಪಾದೇವಿ, ತಂದೆ ವಿರೂಪಾಕ್ಷ.
ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಂಗದ ಗುಣವನರೆತು ಲಿಂಗವನರಿಯಬೇಕೆಂಬರು, ಅಂಗವರತ ಮತ್ತೆ ಲಿಂಗಕ್ಕೆ ಕುರುಹುಂಟೆ. ಅಂಗವೇ ಲಿಂಗ, ನಿರಂಗವೇ ಸಂಗ, ಭಾವದ ಅಂಗವನರಿಯಬೇಕೆಂದ ನಂಬಿಗ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ವಚನ. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡದ ಪಾದ ಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅರಿವಿನ ಪಥವನರಿಯದಿರ್ದಡೆ ಮುಂದೆ ಹೆರರಿಗೆ ದೀಕ್ಷೆಯ ಮಾಡಲೇಕೆ, ತೊರೆಯಲದ್ದವನ ಸೀಲರಿಯದವ ತೆಗೆಯ ಓದಂತಾಯಿತ್ತು ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಂದಾದಿ ಬಿಂದುವಿನೊಳಗೊಂದಿದ್ದ ಹುಟ್ಟು, ಅಂದಾದಿ ಬಿಂದುವಿನೊಳಗೊಂದಿದ್ದ ಹುಟ್ಟು, ಆ ಹುಟ್ಟನೆ ಹಿಡಿದು ಅಂದ ಚಂದದಲ್ಲಿ ತೊಳಸಿ ಆಡೂತೈ ಜಗವೆಲ್ಲ. ಅಂದಗೆಟ್ಟವರೆಲ್ಲ ಬಂದೇರಿ ಹರುಗೋಲ, ಒಂದೇ ಹುಟ್ಟಿನಲ್ಲಿ ಅಳುಹುವನೆಂದಾತ ನಂಬಿಗ ಚೌಡಯ್ಯ. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಹೊಂದೇ ಹುಟ್ಟಲಿ ಕಡೆಯ ಕಾಯಿಸುವ ನಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಂಗದ ಗುಣವನರೆತು ಲಿಂಗವ ನರಿಯಬೇಕೆಂಬರು, ಅಂಗವರೆತ ಮತ್ತೆ ಲಿಂಗಕ್ಕೆ ಆಧಾರ ಉಂಟೆ. ಅಂಗವೇ ಲಿಂಗ, ನಿರಂಗವೇ ಸಂಗ, ಈ ಭಾವದ ಅಂಗವ ನರಿಯಬೇಕೆಂದ ನಂಬಿಗ ಚೌಡಯ್ಯ. ಅಂದ ಚಂದವ ಬಿಟ್ಟು ಮಂಡೆ ಬೋಳಾದ ಮತ್ತೆ ಅಂಗಕ್ಕೆ ಚಂದ ಅಲಂಕಾರ ಉಂಟೆ. ತಮ್ಮಂಗದೆ ಸಂಗವ ನರಿಯದೆ ಲಿಂಗ ಸಂಗಿ ಎಂಬ ಭಂಡರ ನೇನೆಂಬರನೆಂದ ನಂಬಿಗ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಕಲ್ಲು ದೇವರ ಪೂಜೆ ಮಾಡಿ ಕಲಿಯುಗದೆ ಕತ್ತೆಗಳಾಗಿ ಹುಟ್ಟಿದರು. ಮಣ್ಣ ದೇವರ ಪೂಜಿಸಿ ಮಣ್ಣ ಕೂಡಿದವರು. ಮರನ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು. ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು. ಜಗದ್ಭರಿತನಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಮತ್ತೊಂದು ಅದ್ಭುತ ವಚನ. ಕುಲಹೀನ ಶಿಷ್ಯಂಗೆ ಅನುಗ್ರಹವ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣಬಾರದೆಂಬುದು ಅಕ್ಕಿ ಕಣಕದ ತೆಗೆದುಕೊಂಡು ಹೋಗುವ ಗುರುವಿನ ಕಂಡರೆ ಕೆಡವಿ ಹಾಕಿ ಮೂಗನೆ ಕೊಯ್ದು ಇಟ್ಟಂಗಿಯಲ್ಲಿ ಕಲ್ಲಲಿ ಸಾಸಿವೆಯ ತಿಳಿ ಹಿಟ್ಟಿನ ತಳೆದು ಮೇಲೆ ನಿಂಬಿಯ ಹುಳಿಯನೇ ಹಿಂಡಿ ಪಡವನ ಗಾಳಿಗೆ ಇಡಿ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ಅದ್ಭುತ ವಚನ. ಅಡವಿಯೊಳಗೆ ಅರಸುವಡೆ ಸಿಡಿಗಂಟಿ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗೆ ಅರಸುವಡೆ ಮತ್ಸ್ಯ ಮಂಡೂಕ ನಾನಲ್ಲ, ತಪಂ ಬಡುವಡೆ ವೇಷಕ್ಕೆ ವೇಳೆಯಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟತನುವಿನೊಳಗೆ ಹುದುಗಿದ್ದ ಲಿಂಗವ ನಿಲುಕಿ ನೋಡಿಯೇ ಕಂಡ ನಂಬಿಗ ಚೌಡಯ್ಯ. ಬ್ರಹ್ಮ ಮೊದಲನರಿಯೇ ವಿಷ್ಣು ತುದಿಯನರಿಯೇ ಎಡೆಯಣ, ಮಾನವರೆತ್ತ ಬಲ್ಲರೋ ಮೂಡನಂತುವ ಇತ್ತನ ಮಣದವರಿತ್ತಿತ್ತ ಕೇಳಿ ಅತ್ತಣ ಸುದ್ದಿ ನಿಯಮಗ ಏತಕ್ಕೆ ನಿಸ್ಸಂಗಿ ನಿರೂಪದ ಮಹಾತ್ಮರೇ ಬಲ್ಲರೆಂದ ಅಂಬಿಗ ಚೌಡಯ್ಯ. ಅಗ್ನಿ ದಿಟವೆಂದಡೆ ತಾ ಹುಸಿ ಕಾಷ್ಟವಿಲ್ಲದೆ ಕಾಷ್ಟದಲ್ಲಿ ಅಡಗಿ ಸುಡದಿಪ್ಪ ಭೇದವನರಿತಡೆ ಪ್ರಾಣಲಿಂಗಿ ಎಂದೆಂಬೆ ನೆಂದ ನಂಬಿಗ ಚೌಡಯ್ಯ. ಇದಾಗಿದೆ ಸ್ನೇಹಿತರೆ, ಅಂಬಿಗರ ಚೌಡಯ್ಯ ಜಯಂತಿಯ ಪರವಾಗಿ ಅವರ ಆಯ್ದ ಅದ್ಭುತ 10 ವಚನಗಳು. ಧನ್ಯವಾದಗಳು.